ತಕ್ಷಣ ನಮಗೆ
ನ್ಯಾಯ ಸಿಗಬೇಕು.
ಸರ್ವಿಸ್ ಬೇಕು. ಅದೇ ತರ ನೋಡ್ಬೋದು, ಎಲ್ಲಾ ಇಲಾಖೆಗಳು ಏನ್ ಮಾಡ್ತಾ ಇದಾವೆ, ಎಲ್ಲಾನು ಆನ್ಲೈನ್ ಅಲ್ಲಿ ಲಭ್ಯವಾಗಬೇಕು ಜನಗಳಿಗೆ. ಯಾಕಂತಂತಂದ್ರೆ ಯಾವುದೇ ನಮ್ದು ಏನು ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ಕೇಂದ್ರ ಬಿಂದು. ಸೊ ಸರ್ವಿಸ್ ಕೊಡೋದು, ಸರ್ವಿಸ್ ಪ್ರಜಾಪ್ರಭುತ್ವ ಯಾವಾಗ ಯಶಸ್ವಿ ಆಗತ್ತೆ ಅಂತಂದ್ರೆ ಕಟ್ಟ ಕಡೆಯ ಒಂದು ಮೂಲೆಯಲ್ಲಿರುವ ವಾಸಿಸುವ ಜನಗಳಿಗೆ ಸಹ ಯಾವಾಗ ಸರ್ವಿಸ್ ಲಭ್ಯವಾದ ಕಡೆ ಏನಾಗತ್ತೆ ಏನಾಗತ್ತೆ ಅವಾಗ ಪ್ರಜಾಪ್ರಭುತ್ವ ಯಶಸ್ವಿ ಆಗುತ್ತೆ. ಸೊ ಅಂತ ಟೈಮಲ್ಲಿ ಹಲವಾರು ಕಾನೂನುಗಳು, ಹಲವಾರು ಕಾರ್ಯಕ್ರಮಗಳನ್ನ ಗೋರ್ಮೆಂಟ್ಗಳು ಎಲ್ಲ ಮಾಡ್ತವೆ. ಆದ್ರೆ ನಮಗೆ ಅದರ ಕಾನೂನು ಜ್ಞಾನ ಇರಲ್ಲ, ತಿಳುವಳಿಕೆ ಇರೋದಿಲ್ಲ. ಎಸ್ಪೆಷಲಿ ಪೊಲೀಸ್ ಇಲಾಖೆ ಬೇಕಾಗಿರುತ್ತೆ ನಿಮಗೆಲ್ಲ. ಯಾಕೆ ಪೊಲೀಸ್ ಇಲಾಖೆ ನಿಮಗೆ ಯಾಕೆ ನೀವು ಆರಾಮದಿರಿ, ನಮ್ಗೆ ಯಾಕೆ ತಲೆ ಕಟ್ಕೋಲ್ಲ ಅಂತಂದ್ರೆ ನೀವು ಸೇಫ್ಟಿ ಝೋನ್ ಅಲ್ಲಿ ಇದ್ದೀರಾ. ಎಲ್ಲರ ನಿಮ್ಮ ಮಗಳ ಯುದ್ಧ ಆಗ್ತಿತ್ತು, ನೀವು ಬಾರ್ಡರ್ ಏರಿಯಾದಲ್ಲಿ ಇತ್ತಂದ್ರೆ ನೀವೆಲ್ಲ ದಿವಸ ಓಡೋಡಿ ಪೊಲೀಸ್ ಬರ್ತಿದ್ರಿ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಕಾನೂನು ತಿಳ್ಕೊಬೇಕು. ಅದ ಸಾಮಾನ್ಯ ಬರೋದು. ಕಾನೂನು ತಿಳ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಅಲ್ಟಿಮೇಟ್ ನಿಮಗೆ ನೀವು ಸರಿಯಾಗಿ ಬಾಳ್ತೀರ. ಎಷ್ಟೋ ಪ್ರಕರಣಗಳಲ್ಲಿ ನಮ್ಮಲ್ಲಿ ನೋಡಿದ್ರೆ ಕಾನೂನು ಕೊರತೆ ಇರುತ್ತೆ, ಅದರಿಂದ ಕೆಲವೊಂದು ವ್ಯಕ್ತಿಗಳು ತಪ್ಪು ಮಾಡ್ತಿರ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಅದಕ್ಕೆ ಸದುಪಯೋಗ ಪಡಿಸ್ಬೇಕು. ಎರಡನೇದು, ಪ್ರತಿಯೊಂದು ಈಗೆಲ್ಲ ನಿಮ್ಮ ಅಕೌಂಟ್ಗಳಿರ್ಬೋದು, ಎಲ್ಲ ನಿಮ್ಮ ಮೊಬೈಲ್ ಲಿಂಕ್ ಆಗಿದೆ, ಆಧಾರ್ ಲಿಂಕ್ ಆಗಿದೆ. ಪ್ರತಿಯೊಂದು ನಮ್ಮ ಹತ್ರ ಎಷ್ಟೋ ಕೇಸಸ್ ಬರ್ತವೆ, ಅವಾಗೆಲ್ಲ ನಾನು ಎರಡು ನಿಮಿಷ ನಿಮ್ಗೆ ಹೇಳ್ತೇನೆ, ಶಾರ್ಟ್ ಆಗಿ ಹೇಳ್ತೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ ನೀವೆಲ್ಲ ಮಾಡೋದ್ರಿಂದ ಸರ್ ನಾ ಹೆಂಗೆ ನಮ್ಮ ನಿಮ್ ಕಾಮನ್ ಆಗಿ ಸರ್ ನಾವು ಬಡವರು ಇದೆ ಸರ್, ಅದೆಲ್ಲ ಇದೆ, ಏನಿಲ್ಲ. ನಮ್ಮ ತಿಳುವಳಿಕೆ, ನಮ್ಮ ವಿಚಾರವಂತಿಕೆ ಬಡತನ ಆಗ್ಬಾರ್ದು, ಬಡವರು ಇರಬಾರ್ದು. ವಿಚಾರ ಮಾಡುವಾಗ ಬಡತನ ಬರಬಾರ್ದು. ಆ ವಿಚಾರ ಮಾಡಕ್ಕೆ ರೊಕ್ಕ ಕೊಡಲ್ಲ ನಾವು, ಎಲ್ಲರಿಗೂ ಮೈಂಡ್ ಒಂದೇ ಇರ್ತೈತಿ. ನಮ್ಮ ವಿಚಾರ ಮಾಡೋದು ಪಾಸಿಟಿವ್ ಇತ್ತು, ಸಕಾರಾತ್ಮಕ ಇತ್ತು ಅಂದ್ರೆ ನೀವು ಯಶಸ್ವಿ ಆಗ್ತೀರ. ಎರಡೇ ಪಾಯಿಂಟ್ ಹೇಳ್ತೀನಿ ನಿಮಗೆ. ಒಂದೇದು, ನಮ್ಮಲ್ಲೀಗ ನಿಮ್ಗೆ ಹೇಳಿದೆ.
ಗಳನ್ನು ಬದಲಾವಣೆ ಮಾಡುವುದಕ್ಕೆ ಸಾಕಷ್ಟು ಇವತ್ತು ಕಾನೂನುಗಳನ್ನು ಸರ್ಕಾರ ತಂತು. ಇವತ್ತು ಬಡವ ಬರಲಿಲ್ಲ ಅನ್ನೋದಕ್ಕೂ ಕೂಡ ಇವತ್ತಿನ ದಿವಸ ಬಿ ಪಿ ಎಲ್ ಕಾರ್ಡು, ಇವತ್ತು ಎ ಪಿ ಎಲ್ ಕಾರ್ಡು, ಅದೇ ರೀತಿಯಾಗಿ ಅಂತ್ಯೋದಯ ಕಾರ್ಡು ಅನ್ನುವಂಥವ್ರು ಕೂಡ ತಂದು ತಮ್ಮನ್ನು ಗುರುತಿಸುವಂಥದ್ದು ಒಂದು ವ್ಯವಸ್ಥೆ ಆಯಿತು. ಅದೇ ರೀತಿಯಾಗಿ ಇವತ್ತಿನ ದಿವಸ ನಡೀತಕ್ಕಂಥದ್ದು ಇವತ್ತ ಒಂದು ಯಾವುದೋ ನಾವು ಇವತ್ತಿನ ದಿವಸ ಎಲ್ಲಿಗೋ ಡ್ರೈವ್ ಹೋಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಮುಖ್ಯವಾಗಿ ಏನು ಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು, ಅದರ ಬಗ್ಗೆ ಏನೇನು ಬೇಕು ಎಲ್ಲ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿರಬೇಕು ಅನ್ನುವಂಥದ್ದು ತಮಗೆಲ್ಲರಿಗೂ ತಿಳಿದಿರ್ತಕ್ಕಂಥದ್ದು. ಆದರೂ ಕೂಡ ತಾವು ಏನು ನಿರ್ಲಕ್ಷ್ಯತನದಿಂದ ಇವತ್ತಿನ ದಿವಸ ಅದನ್ನು ನಾವು ಯಾವುದೇ ಅದನ್ನು ವಿಚಾರ ಮಾಡದೆ ಹಾಗೆ ಹೇಳ್ತಿದ್ದಾರೆ ಕೇಳ್ತಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಇವು ನಡೀತಿರ್ತವೆ. ಅದಕ್ಕೆ ಹಾಗಾಗಬಾರದು. ಇವತ್ತು ನಾವು ಎಲ್ಲಿದ್ದೇವೆ ಅಂತಂದ್ರೆ ನಮ್ಮ ಮನೆಯಲ್ಲೇ ಪೊಲೀಸರು ಇವತ್ತು ನಮ್ಮ ಮನೆಗೆ ಬಂದವರು ನಮ್ಮ ಮನೆಯಲ್ಲೇ ಇದ್ದಾರೆ ಅಂತ ತಿಳಿದುಕೊಳ್ಳಿ. ಉದ್ದೇಶ ಏನು ಅಂದರೆ ಅವರು ರಕ್ಷಣೆ ಕೊಡ್ತಕ್ಕಂಥದ್ದು ಅವರೊಂದು ಜವಾಬ್ದಾರಿಯಾಗಿರ್ತಕ್ಕಂಥದ್ದು. ಆ ರಕ್ಷಣೆಯನ್ನು ಯಾವ ರೀತಿ ನಾವು ಪಡೆದುಕೋಬೇಕು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳ ಮುಖಾಂತರವಾಗಿ ತಮ್ಮೆದುರಿಗೆ ಸವಿಸ್ತಾರವಾಗಿ ಹೇಳಿದ್ದಾರೆ.
ಇಂಥ ಒಂದು ವಿಚಾರವನ್ನು ನಾವು ತಿಳಿದುಕೊಂಡು ಇವತ್ತಿನ ದಿವಸ ಕಾಳಕಾಕನಿಂದ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಯಾಕಂದರೆ ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ದುರ್ಚಟಗಳಿಗೆ ಬಿದ್ದು ಇವತ್ತು ದುರ್ಚಟದಿಂದ ನಮ್ಮ ಆರ್ಥಿಕ ಸ್ಥಿತಿಯು ಬ ಹದಗೆಡಿಸಿಕೊಂಡು ಇವತ್ತು ಏನೋ ಕಳ್ಳಕಾಕರು ಇವತ್ತು ಹುಡ್ತಕ್ಕಂಥದ್ದು ಬಹಳ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ನಡೀತಾ ಇದೆ. ಮಾನವೀಯತೆ ಅನ್ನೋದು ಮರೆತು ಬಿಟ್ಟಿದ್ದೇವೆ. ಕಾರಣ ಏನು ಅಂತಂದ್ರೆ ದುರ್ಚಟಗಳೇ ಮೂಲ ಕಾರಣ ಅನ್ನುವಂಥದ್ದು ಇದು ಉದ್ದೇಶ. ಇವತ್ತಿನ ದಿವಸ ಯಾರು ಬಡವರಿಲ್ಲ, ಯಾರು ಶ್ರೀಮಂತರಿಲ್ಲ. ಬೇಕಾದವರು ಮನಸ್ಸು ಮಾಡಿದರೆ ಇವತ್ತು ದಿವಸ ಬದುಕುವುದಕ್ಕೆ ನಮಗೆ ಯಾವ ಕೊರತೆನೂ ಕೂಡ ಇವತ್ತು ಸರ್ಕಾರಗಳು ಇವತ್ತ ಮಾಡಿಕೊಟ್ಟಿದ್ದಾವೆ, ಬದುಕುವುದಕ್ಕೆ ಅವಕಾಶ ಇದೆ. ಆದರೆ ನಾವು ದುಡಿಯದೆ ಬದುಕಬೇಕನ್ನುವಂತ ಒಂದು ಕೀಳು ತತ್ವದ ಮುಖಾಂತರವೇ ನಾವು ಬದುಕು ನಡೆಸ್ತಿದ್ದೇವಲ್ಲ, ಅದು ನಮ್ಮ ಜೀವಕ್ಕೆ ದೊಡ್ಡ ಅಪಾಯವಾಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು ದೇಶದಲ್ಲಿ ಬರ್ತಕ್ಕಂಥ ಕಳ್ಳಕಾಕರನ್ನು ಯಾವುದೇ ಆದಂಥ ದುಷ್ಕರ್ಮಿಗಳು ನಮ್ಮಲ್ಲಿ ಮೇಲೆ ಬರೋದಕ್ಕೆ ಗಡಿಯಲ್ಲಿರ್ತಕ್ಕಂಥ ಸೈನಿಕರು ರಕ್ಷಣೆ ಮಾಡಿದರೆ, ಇವತ್ತಿನ ದಿವಸ ಒಳಗೆ ಇರ್ತಕ್ಕಂಥ ಈ ಕಳ್ಳ ಕದಿಮರನ್ನು ಇವತ್ತು ಬಂಧನ ಮಾಡೋದಕ್ಕೋಸ್ಕರ ನಮ್ಮ ಈ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆ ಅದಕ್ಕೆ ಸಂಪೂರ್ಣವಾಗಿ ಅದಕ್ಕೆ ಕಂಕಣಬದ್ಧವಾಗಿದೆ ಅನ್ನುವಂಥ ಮಾತಿನ ಮುಖಾಂತರ ನೀವು ತಿಳಿದುಕೋಬೇಕಾಗಿದೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆ ಅಂದ್ರೆ ನಾವು ಏನು, ಇದು ಏನಪ್ಪಾ ಅವರ ಹತ್ತಿರ ಹೋದ್ರೆ ಏನಾಗುತ್ತೆ ಅನ್ನುವಂಥದ್ದು ಏನಿಲ್ಲ. ಅವ್ರು ಯಾವ ರೀತಿಯ ಸಮಸ್ಯೆವಾಗಿರಲಿ, ಇವತ್ತಿನ ದಿವಸ ನಮಗೆ ಇರ್ತಕ್ಕಂಥ ಕೆಲವು ದ್ವಂದ್ವ ಸಮಸ್ಯೆಗಳನ್ನು ಅವ್ರು ಯಾರಿಗೆ ಮುಚ್ಚು ಮರೆಯಿಲ್ಲದೆ ಇವತ್ತು ನೀವು ಏನೇ ಹೇಳಿದ್ರಿ, ಇದನ್ನು ಮುಚ್ಚೆ ನಮ್ಮ ಹೆಸರು ಇಡಬೇಕು ಅಂದ್ರೆ ಅವ್ರು ಇಟ್ಟೇ ಇಡುತ್ತಿದ್ದಾರೆ, ಯಾವ ಪೊಲೀಸರು ತೆಗೆದು ಹೇಳುವುದಿಲ್ಲ. ಆದರೆ ಇವತ್ತು ಉತ್ತಮವಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಆಗಿರಬೇಕು, ಇವತ್ತು ಏನೇ ಆಗಿರಲಿ ಅಂತ ಒಂದು ವಿಚಾರಗಳನ್ನು ನಾವೆಲ್ಲರೂ ತಿಳಿದುಕೊಂಡು ಇವತ್ತು ಭಾರತ ದೇಶದಲ್ಲಿ ಒಬ್ಬ ಪ್ರಜಾ ಸತ್ಪಾತ್ರ ಪ್ರಜೆ ಪ್ರಜೆ ಅನಿಸ್ಕೋಬೇಕಂದ್ರೆ ಈ ಭಾರತ ಸಂವಿಧಾನದಲ್ಲಿ ಇರ್ತಕ್ಕಂಥ ಎಲ್ಲ ಕಾನೂನನ್ನು ನಾವು ಪರಿಪಾಲನೆ ಮಾಡಬೇಕಾಗಿದೆ. ಅಂದ್ರೆ ಅದು ನಮ್ಮ ಬದುಕು. ಇವತ್ತಿನ ದಿವಸ ಯಾವುದೂ ಇಲ್ಲ, ದೇವರು ಕಾಪಾಡ್ತಾನೆ ಅದು ಕಾಪಾಡ್ತಾನೆ ಅನ್ನುವಂಥದ್ದಿಲ್ಲ. ಇವತ್ತು ನಮ್ಮನ್ನು ಕಾಪಾಡ್ತಕ್ಕಂಥದ್ದು ಯಾವುದು ಅಂತಂದ್ರೆ ಈ ದೇಶದ ಕಾನೂನು. ಈ ಕಾನೂನುಬದ್ಧವಾಗಿ ಯಾರು ಇವತ್ತು ವ್ಯಕ್ತಿಗಳಿದ್ದಾರೋ ಅವರು ನಿಜವಾಗಿರ್ತಕ್ಕಂಥ ಸತ್ಪ್ರಜೆಗಳು. ಆ ಪ್ರಜೆಗಳನ್ನು ಕಾಯುವುದಕ್ಕೋಸ್ಕರವಾಗಿ ಇವತ್ತಿನ ದಿವಸ ನಮ್ಮ ಪೊಲೀಸ್ ಇಲಾಖೆಯವರು ಇವತ್ತು ನಮ್ಮ ಗ್ರಾಮಕ್ಕೆ ಬಂದು ಪ್ರತಿಯೊಬ್ಬರನ್ನು ಕೂಡಿಸಿ ಇಂಥ ಒಂದು ಒಳ್ಳೆ ಒಳ್ಳೆ ಆಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದಕ್ಕಾಗಿ ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಅದಕ್ಕೆ ಕೈ ಜೋಡಿಸಿ ಅವರು ಹೇಳಿದಂತ ಎಲ್ಲ ವಿಚಾರಗಳನ್ನು ನಾವೆಲ್ಲರೂ ಪರಿಪಾಲಿಸಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ನಾನು ಕೂಡ ತಮ್ಮೆಲ್ಲರ ಪರವಾಗಿ ಇವತ್ತು ಅವರಿಗೆ ಮಾಡೇ ಮಾಡುತ್ತಿದ್ದೇವೆ ನಾವು ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.